ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಆಗ್ತಾ ಇಲ್ಲ ಇರಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ ಈ ತರ ಇನ್ಸಿಡೆನ್ಸ್ ಆಯ್ತಲ್ಲ ನನ್ನ ಜೀವನದಲ್ಲಿ ಅಂತ. ಹುಟ್ಟದಾಗಿದ್ದ ಸಾಯೋ ತನಕ ಬರೀ ನೋವಲ್ಲೇ ಆಗೋಯ್ತಲ್ಲ, ಒಬ್ರು ಒಳ್ಳೇದ್ ಮಾಡ್ಬಿಟ್ಟು ನನಗೆ ಕೆಟ್ಟೋಳಾದ್ನಲ್ಲ ಅಂತ ಬೇಜಾರಾಗ್ತಿದೆ ಎಲ್ಲ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ಹುಟ್ಟದಾಗಿದ್ದ ಸಾಯೋ ತನಕ ಬರೀ ನೋವಲ್ಲೇ ಆಗೋಯ್ತಲ್ಲ, ಒಬ್ರು ಒಳ್ಳೇದ್ ಮಾಡ್ಬಿಟ್ಟು ನನಗೆ ಕೆಟ್ಟೋಳಾದ್ನಲ್ಲ ಅಂತ ಬೇಜಾರಾಗ್ತಿದೆ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತಿದ್ಯಲ್ಲ, you are great. ಕೊಡಿ.
ಎಲ್ಲರಿಗೂ ಒಳ್ಳೇದ್ ಮಾಡಕ್ ಹೋಗ್ತೀನಲ್ಲ, ನನಗೆ ಏನ್ ಸಿಕ್ತು ಅಂತ ಬೇಜಾರಾಗ್ತಿದೆ. ಕಷ್ಟ ಅಂದವ್ರಿಗೆಲ್ಲ ನನ್ನ ಕೈಯಲ್ಲಿ ಆಗಿದ್ದಷ್ಟು ಸಹಾಯ ಮಾಡಿದೀನಿ, ಎಲ್ಲ ಮಾಡಿದೀನಿ.
ಅಲೇ, ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ನಪ್ಪ.
ಆದ್ರೆ ನನ್ ನನಗೆ ಯಾಕೆ ಈ ತರ ದೇವ್ರ ಶಿಕ್ಷೆ ಕೊಡ್ತವ್ರೆ, ಏನಕ್ಕೆ? ನನ್ ನನ್ ಮಾಡ್ತಿರೋದು ದೇವ್ರಿಗೆ ಇಷ್ಟ ಆಗಿಲ್ವಾ, ಒಳ್ಳೆ ಕೆಲಸ ಮಾಡ್ತಿರೋದು ಇಷ್ಟ ಆಗಿಲ್ವಾ, ಏನೋ ಗೊತ್ತಿಲ್ಲ. ಎಲ್ಲರಿಗೂ ಮನವಿ ಮಾಡೋದು ಒಂದೇ, ದಯವಿಟ್ಟು ನೀವು ಅನ್ಫಾಲೋ ಮಾಡ್ಕೊಂಡು ನನ್ನ ಬಗ್ಗೆ ಇಲ್ದಿರೋ ಅಪಪ್ರಚಾರ ಮಾಡ್ಕೊಂಡು ಹೋಗ್ಬೇಡಿ.
ಮಿಸ್ಟರ್ ಮುತ್ತು ಅವರೇ, <laughs> ಏನ್ ಗೊತ್ತಾ, ನೀವು ಸ್ಟೋರಿ ಹಾಕಿದ್ದೀರಲ್ವಾ, ಕ್ಲಾರಿಫಿಕೇಶನ್ ಕ್ಲಾರಿಟಿ ವಿಡಿಯೋ ಅನ್ಕೊಂಡು, ಓಕೆನಾ? ನಾನು ನಿನಗೆ ಮೋಸ ಮಾಡಿದ್ದೀನಿ, ನಾನು ಅವ್ರ ಇವ್ರ ಮಾತು ಕೇಳ್ಕೊಂಡು ಫ್ಯಾ- ನಿನ್ನ ಡೀಟೇಲ್ ಕಲೆಕ್ಟ್ ಮಾಡಿದ್ದೀನಿ, ಹಂಗೆ ಹಿಂಗೆ ಅಂತ ಅಂತಿದ್ಯಲ್ವಾ? ಒಂದು ಹುಡುಗನ್ನ ಲವ್ ಮಾಡಿದಾಗ ನಿನ್ ಬಗ್ಗೆ ತಿಳ್ಕೊಳ್ಳೋದು ಕಾಮನು. ಯೋಚನೆ ಮಾಡು, ಕಾಮನು. ಅದಕ್ಕೆ ನಿನ್ ಬಗ್ಗೆನ ನಾನ್ ತಿಳ್ಕೊಂಡೆ ಸರಿ, ಬಟ್ ನಾನಾಗಿ ಯಾರಿಗೂ ಮೆಸೇಜ್ ಹಾಕಿಲ್ಲ, ಅವರಾಗೆ ನನಗೆ ಮೆಸೇಜ್ ಹಾಕಿದ್ರು, ಅವರಾಗೆ ನನಗೆ ಬಂದು ನಿನ್ ಬಗ್ಗೆ ಹೇಳಿದ್ರು, ಓಕೆನಾ? ನೀನ್ ಯಾರ್ಯಾರು ನಮ್ಮ ಅಣ್ಣ, ನಮ್ಮ ಅಕ್ಕ, ನನ್ನ ತಂಗಿ ಅಂತ ಹೇಳಿ ಮಾತಾಡ್ಸ್ತಿದ್ದಲ್ಲ ನನ್ ನನ್ ಜೊತೆ, ಅವರಾಗೆ ಬಂದು ಹೇಳ್ತಾ ಇದ್ರು, ಅವರಾಗೆ ಬಂದು ಹೇಳ್ತಾ ಇದ್ರು. ಸೊ
ಅಭಿ ಮಜಾ ಆಯೇಗಾ ನಾ ಬಿಡು.
ನಾನ್ ನಿನಗೆ ಹಂಗ್ ನೀನ್ ನನಗೆ ಏನ್ ಮಾಡಿದ್ಯಾ ಹೇಳು? ಕಷ್ಟ ಅಂದಾಗ ಕಣ್ಣೀರ್ ಕಣ್ಣೀರ್ ಹಾಕ್ದಾಗ ಏನೋ ಜೊತೆಲಿ ನಿಂತಿದ್ಯಾ, ಅಷ್ಟ್ ಬಿಟ್ರೆ ಏನ್ ಮಾಡಿದ್ಯಾ? ಏನಪ್ಪ ಮಾಡಿದ್ಯಾ ಅಷ್ಟ್ ಬಿಟ್ರೆ?
ಅಮ್ಮ, ಇದಕ್ಕಿಂತ ಒಳ್ಳೆ ಹುಡುಗಿನ ನನ್ನ ಕೈಲಿ ಹುಡ್ಕಕ್ಕಾಗಲ್ಲ. ಇವಳೇ ನಿನ್ ಸೊಸೆ ಅಂತ ಫಿಕ್ಸ್ ಆಗ್ಬಿಡು.
ನನ್ಗೇನಾದ್ರೂ ಏನ್ ಮಾಡಿದ್ಯಾ? ಆ ನನ್ಗೇನ್ ಮಾಡಿದ್ಯಾ ಹೇಳು? ನಿನ್ನ ನೋಡಿದ್ರೆ ನಂಗೆ ನಿಜವಾಗ್ಲೂ ತಲೆ ಕೆಟ್ಟವನ್ ತರ ಅನ್ಸ್ತಿದೆ. ಯಾಕೆ ಗೊತ್ತಾ? ಆ, ಏನ್ ಮಾಡಿದೀನಿ ನಾನಂತದ್ ನಿಂಗೆ? ಆ ನಾನ್ ಹಿಂಗಂತದ್ ಏನ್ ಮಾಡಿದೀನಿ? ಅಲ್ಲ, ನೀನ್ ನನಗೆ ಎಂತದ್ ಮಾಡಿದ್ಯಾ? ನೀನ್ ಎಂತದ್ ಮಾಡಿದ್ಯಾ ಹೇಳು ನನಗೆ?
Emotional damage.